ಆಡಳಿತ ಕೂಡ್ಲಿಗಿ, ಸರ್ಕಾರಿ ನೌಕರರ ಸಂಘ ಕೂಡ್ಲಿಗಿ ತಾಲೂಕು ಘಟಕ, ಪತಂಜಲಿ ಯೋಗ ಸಮಿತಿ, ಗಾಂಧಿ ಸ್ಮಾರಕ ಸಮಿತಿ, JCI Kudligi golden, ಮೈದಾನ ಗೆಳೆಯರ ಬಳಗ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಕೂಡ್ಲಿಗಿ, ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ್ಲಿಗಿ ತಾಲೂಕು ಘಟಕ ಹಾಗೂ ಇತರೆ ಸಂಘ ಸಂಸ್ಥೆಗಳು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಒಂದು ನೇತೃತ್ವವನ್ನು ವಹಿಸಿಕೊಂಡು ಈ ದಿನ ನಮ್ಮ ಈ ಮೈಲಾರ ಮಹಾದೇವ ಈ ಒಂದು ಕ್ರೀಡಾಂಗಣದೊಳಗೆ ಇಂಥ ಒಂದು ಅದ್ಭುತವಾದಂಥ ಯೋಗ ದಿನವನ್ನ ಆಚರಣೆ ಮಾಡಲಿಕ್ಕೆ ಎಲ್ಲರೂ ಸಜ್ಜಾಗಿದ್ದೇವೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಆಗಮಿಸ್ತಾ ಇದ್ದಾರೆ. ಈಗ ಆಗಮಿಸಿರ್ತಕ್ಕಂಥ ಎಲ್ಲರನ್ನು ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿ ಆಹ್ವಾನವನ್ನು ನೀಡ್ತಾ ಈ ಒಂದು ಕಾರ್ಯಕ್ರಮವನ್ನು ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಈಗ ಪ್ರಾರಂಭ ಮಾಡ್ತಾ ಇದೀವಿ. ಯೋಗ ಮಾತೆ ಶ್ರೀಮತಿ ಗೌರಮ್ಮ ಅವರು ಪ್ರಾರ್ಥನೆಯನ್ನು ನಡೆಸ್ಕೊಡ್ಬೇಕು ಅಂತೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ವೀರೇಶ್ ಅವರು, ಹಾಗೆ ನಮ್ಮ ಸ್ಥಳೀಯ ಪ್ರೌಢಶಾಲೆಯ ಪ್ರಭಾರಿ ಮುಖ್ಯ ಗುರುಗಳಾದಂಥ ಬಸವರಾಜ್ ಸರ್ ಅವರು ಬಂದು ಆಸೀನರಾಗಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಹಾಗೆ ನಾಗರಾಜ್ ಸರ್ ವೇದಿಕೆ ಮೇಲೆ ಬನ್ನಿ ಸರ್. ಈಗ ಪಟ್ಟಣಶೆಟ್ಟರ್ ಪಂಪಣ್ಣ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಬನ್ನಿ ಸರ್, ಪ್ಲೀಸ್. ಇಲ್ಲಿ ಬನ್ನಿ ಸರ್.
ಉಪಾಸತೆ. ಎಲ್ಲರೂ ಕಣ್ ತೆಗ್ರಿ, ಕೈ ಉಜ್ರಿ, ಕಣ್ಣು ಒರೆಸ್ಕೊಳ್ರಿ, ರಿಲ್ಯಾಕ್ಸ್.
ಯೋಗ ಪ್ರಾರ್ಥನೆಯನ್ನು ನೆರವೇರಿಸಿಕೊಟ್ಟಂತ ಅಕ್ಕ ಗೌರಮ್ಮ ಅವರಿಗೆ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಈಗ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರನ್ನು ಪ್ರೀತಿಪೂರ್ವಕವಾಗಿ ಅವರೆಲ್ಲರನ್ನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ನಮ್ಮ ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿಗಳಾದ ಶ್ರೀಯುತ ನಾಗರಾಜ್ ಅವರನ್ನು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅವರಿಗೆ ಪುಷ್ಪವನ್ನು ಕೊಡೋದ್ರ ಮೂಲಕ ಸ್ವಾಗತವನ್ನು ಬಯಸಬೇಕಂತಲೇ ಅವ್ರನ್ನ ವಿನಂತಿ ಮಾಡ್ತೀನಿ. ಇಂದು ವಿಶ್ವ ಯೋಗ ದಿನಾಚರಣೆ ಯಾಕೆ ನಡೆಸ್ತಾ ಇದ್ದೀವಿ? ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗು ತಂದುಕೊಡಲು ಪ್ರಾಸ್ತಾವಿಕವಾಗಿ ನಮ್ಮ ನೌಕರರ ಸಂಘದ ಅಧ್ಯಕ್ಷರಾದಂಥ ಶಿವರಾಜ್ ಅವರು ಮಾತಾಡಬೇಕು ಅಂತಲೇ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಸತತವಾಗಿ 10ನೇ ವರ್ಷದಲ್ಲಿ ಈ ಒಂದು ವಿಶ್ವ ಯೋಗ ದಿನಾಚರಣೆಯನ್ನು ನಮ್ಮ ಕೂಡ್ಲಿಗಿಯ ಪಟ್ಟಣದ ಎಲ್ಲ ಶಿಕ್ಷಣ ಸಂಸ್ಥೆಗಳು ಮತ್ತು ಇಲಾಖೆಯ ಮುಖ್ಯಸ್ಥರಿಂದ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಈ ಒಂದು ಯೋಗ ತರಬೇತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಆರೋಗ್ಯವೇ ಮಹಾಭಾಗ್ಯ ಅಂತ ಒಂದು ಮಾತಿದೆ. ಅಂತಹ ಆರೋಗ್ಯವನ್ನ ಪಡ್ಕೊಳ್ಳುವ ದೃಷ್ಟಿಯಲ್ಲಿ ವಿಶ್ವಕ್ಕೆ, ಜಗತ್ತಿಗೆ ಯೋಗವನ್ನ ಪರಿಚಯಿಸ್ತಕ್ಕಂಥ ರಾಷ್ಟ್ರ ಯಾವುದು ಅಂತ ಹೇಳಿದ್ರೆ ಅದು ಭಾರತ. ಭಾರತ ವಿಶ್ವಗುರು. ಇಂತಹ ಒಂದು ವಿಶ್ವಗುರುವಿನಲ್ಲಿ ಅಂತಹ ಒಂದು ಸಾಮರ್ಥ್ಯಗಳಿದೆ ಅಂತಕ್ಕಂಥದ್ದನ್ನ ನಾವು ಜಗತ್ತಿಗೆ ತೋರಿಸ್ಕೊಟ್ಟಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಮ್ಮ ಕೂಡ್ಲಿಗಿಯಲ್ಲೂ ಕೂಡ ಈ ಸತತವಾಗಿ JCI golden, ನೌಕರರ ಸಂಘ, ಶಿಕ್ಷಣ ಇಲಾಖೆ, ತಾಲೂಕು ಆಡಳಿತ ಹಾಗೂ ವಿವಿಧ ಸಂಘಟನೆಗಳ ವತಿಯಿಂದ ಪ್ರತಿ ವರ್ಷ ಕೂಡ ಯಶಸ್ವಿಯಾಗಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಇವತ್ತು ಕೂಡ ಆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಈ ವೇದಿಕೆಯಲ್ಲಿ ಬಂದಿರತಕ್ಕಂಥ, ಕುಳಿತಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತು ಭಾಗವಹಿಸ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಆರೋಗ್ಯವೇ ಬಹಳ ಮುಖ್ಯ. ಹಾಗಾಗಿ ಆರೋಗ್ಯದಿಂದ ನಾವು ನೆಮ್ಮದಿಯಾಗಿ ಬದುಕೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಮಾತನ್ನು ಹೇಳ್ತಾ, ಈಗ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ದಯಮಾಡಿ ಶಿಸ್ತಿನಿಂದ ಲೈನ್.
ಎಲ್ಲ ಗಣ್ಯಮಾನ್ಯರಿಗೆ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು.
ಎಷ್ಟು ಚಪ್ಪಾಳೆ ಹಾಕ್ತೀರಿ ಅಷ್ಟು ನಿಮ್ಮ ಆರೋಗ್ಯ ಉತ್ತಮವಾಗಿರ್ತದೆ. ಜೋರಾಗಿ ಚಪ್ಪಾಳೆ, ಇನ್ನೂ ಜೋರಾಗಿ ಬರ್ಬೇಕು. Very good, very good. ಇನ್ನು ಬಿಡಬೇಡಿ, ಯಾರು ಚಪ್ಪಾಳೆ ಬಿಡಬೇಡಿ. ನನ್ನ ಕೈ ಎತ್ತಿ ನೋಡ್ರಿ, ಅಲ್ಲಿ ತನಕ ಚಪ್ಪಾಳೆ ಅನ್ರಿ. ನಾನ್ ಕೈ ಹೆಂಗ್ ಹಾಕ್ತೀನಿ ಹಂಗ ಹಾಕ್ಬೇಕು, ಜೋರಾಗಿ. ವೆರಿ ಗುಡ್, ಇನ್ನೂ ಜೋರ ಹಾಕ್ಬೇಕು. ಗುಡ್, ಧನ್ಯವಾದಗಳು ಎಲ್ಲರಿಗೂ.
ನಮ್ಮ ನೌಕರರ ಬಂಧುಗಳು, ಇನ್ನು ಉಳಿದ ಎಲ್ಲ ಯೋಗ ಮಿತ್ರರು ಸೇರ್ತೀವೋ ಇಲ್ಲೋ ಅಂತಕ್ಕಂಥ ಆತಂಕ ನಿನ್ನೆ ಇತ್ತು. ಆದರೆ ಇವತ್ತು ಇಷ್ಟೆಲ್ಲ ವಿದ್ಯಾರ್ಥಿಗಳನ್ನು ವೇದಿಕೆ ಮೇಲೆ ಬಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನು ನೋಡಿದಾಗ ನಿಜವಾಗ್ಲೂ ನಮ್ಮ ನಿನ್ನೆ ಸಂಜೆ ನಾನು ಮೆಸೇಜ್ ಕಳಿಸಿದ್ದು ಸುಮಾರು 6 ಗಂಟೆಗೆ. ಆ ಜಸ್ಟ್ ಮೆಸೇಜ್ನಿಂದ ಇಷ್ಟೆಲ್ಲ ವಿದ್ಯಾರ್ಥಿಗಳು, ಹೆಡ್ ಮಾಸ್ಟ್ರು, ಟೀಚರ್ಸು ಇಷ್ಟೊಂದು ಉತ್ಸುಕರಾಗಿ ತಮ್ಮ ವಿದ್ಯಾರ್ಥಿಗಳನ್ನು ಕಳಿಸಿಬಿಟ್ಟು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಕೂಡ ನಮ್ಮ ಶಿಕ್ಷಣ ಇಲಾಖೆ ಪರವಾಗಿ, ಪತಂಜಲಿ ಯೋಗ ಸಮಿತಿ ಪರವಾಗಿ, ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿರ್ತಕ್ಕಂಥ ಎಲ್ಲ ಸಂಘಟನೆಗಳು, NGOಗಳ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ ಎಲ್ರಿಗೂ ಮತ್ತೊಮ್ಮೆ ಈ ಒಂದು ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಅರ್ಪಿಸ್ತಾ ನನ್ನ ಕೆಲವೇ ಒಂದೇ ಒಂದು ಮಾತನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ರಿಗೂ thanks.
ದಿನಾಚರಣೆಯ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಕೂಡ್ಲಿಗಿ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಇವತ್ತು ಇಡೀ ವಿಶ್ವವೇ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡುವ ಹಿನ್ನೆಲೆಯಲ್ಲಿ ನಮ್ಮೂರಲ್ಲಿ ಕೂಡ ನಾವು ಯಾರಿಗಿಂತ ಕಡಿಮೆ ಇಲ್ಲ, ಇದು ನಮ್ಮ ಮೂಲ, ನಮ್ಮ ವಿದ್ಯೆ, ನಮ್ಮ ಯೋಗ ಅಂಥೇಳಿ ತೋರಿಸ್ಕೊಡ್ಲಿಕ್ಕೆ ಎಲ್ಲರೂ ಕೂಡ ಸೇರಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಸಂತಸದಾಯಕವಾಗಿರ್ತಕ್ಕಂಥ ವಿಷಯವಾಗಿದೆ. ಯೋಗ ಅಂದರೆ ಸುಮ್ಮನಲ್ಲ, ಇದು ನಮ್ಮ ಋಷಿಮುನಿಗಳು ನಮಗೆ ಕೊಟ್ಟಿರ್ತಕ್ಕಂಥ ವರದಾನ. ಈ ಯೋಗ ಅಂತಕ್ಕಂಥದ್ದು ದೈಹಿಕವಾಗಿ ಮಾನಸಿಕವಾಗಿ ನಾವು ಸದೃಢರಾಗಿ, ರೋಗಗಳಿಂದ ಮುಕ್ತರಾಗಿ, ಉತ್ತಮವಾದಂಥ ಪ್ರಜೆಗಳಾಗಿ, ಆರೋಗ್ಯವಂತ ಪ್ರಜೆ ದೇಶದ ಸಂಪತ್ತು. ಈ ಸಂಪತ್ತು ಎಲ್ಲರೂ ಕೂಡ ನಾವು ಸಂಪತ್ತುಗಳಾಗಿ ಆ ಮೂಲಕ ದೇಶದ ಅಭಿವೃದ್ಧಿಯಲ್ಲಿ ನಮ್ಮದೇ ಆದಂಥ ಸಕ್ರಿಯ ಪಾತ್ರವನ್ನ ನಿರ್ವಹಿಸುವಂತಹ ನಿಟ್ಟಿನಲ್ಲಿ ನಾವೆಲ್ಲ ಸಾಗೋಣ. ಅದರಲ್ಲೂ ಕೂಡ ವಿದ್ಯಾರ್ಥಿಗಳು ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಹೇಳಬೇಕು. ಬಹಳಷ್ಟು ವಿದ್ಯಾರ್ಥಿಗಳು ಎಷ್ಟು ತ್ವರಿತಗತಿಯಲ್ಲಿ ಬಂದು ಇದರಲ್ಲಿ ಜಾಯಿನ್ ಆಗಿ ಮಾಡ್ತಾ ಇದ್ರಿ. ನೀವು ಇವತ್ತೊಂದೇ ದಿನ ಮಾಡ್ತಕ್ಕಂಥದ್ದಲ್ಲ, ಇವತ್ತೇನು ಹೇಳ್ಕೊಡ್ತಾರೆ ಮೇಡಮ್ ಅವ್ರು ಹೇಳ್ಕೊಡ್ತಾರೆ, ಅದನ್ನ ಎಲ್ಲರೂ ಕೂಡ ಪ್ರತಿನಿತ್ಯವೂ ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೀವು ಸದೃಢರಾಗಿ ಜೀವನ ಮಾಡ್ರಿ. ಯಾಕಂದ್ರೆ ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರ್ತದೆ. ಸದೃಢ ಮನಸ್ಸಿದ್ರೆ ನೀವೆಲ್ಲರೂ ಕೂಡ ಉತ್ತಮ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈ ಸಾಧನೆಯ ಹಾದಿಯಲ್ಲಿ ನೀವೆಲ್ಲರೂ ಸಾಗ್ರಿ ಅಂತ ಹೇಳಿ ಹೇಳ್ತಾ ಈ ಒಂದು ಅವಕಾಶಕ್ಕೋಸ್ಕರ ಎಲ್ರಿಗೂ ಧನ್ಯವಾದಗಳು. ನಮಸ್ತೆ.
3, reverse. 1, 2, 3. Relax, change. ಸಮಸ್ಥಿತಿ. ಎರಡು ಕೈಗಳನ್ನು ದೇಹದ ಪಕ್ಕದಲ್ಲಿ ಎಳೆಬಿಡ್ರಿ. ಈಗ ಉಸಿರು ತಕೊಳ್ತಾ ಎರಡೂ ಕೈಗಳನ್ನು ಭುಜಕ್ಕೆ ನೇರವಾಗಿ ಚಾಚಿ. ಎರಡು ಕೈಗಳನ್ನು ಭುಜಕ್ಕೆ ನೇರವಾಗಿರ್ಬೇಕು. ಉಸಿರು ತಕೊಳ್ತಾ ಮೇಲೆ ಎರಡು ಕೈಗಳನ್ನು ಜೋಡಿಸ್ಬೇಕು. ಕೈ ಮುಗಿಯುವ ರೀತಿಯಲ್ಲಿ ಜೋಡಿಸಿರ್ಬೇಕು. ಎರಡು ಕೈಗಳು ಕಿವಿಗತ್ತಿರ್ಬೇಕು. ಉಸಿರು ಬಿಡ್ತಾ ನೇರ. ಮತ್ತೊಂದು ಬಾರಿ ಉಸಿರು ತಗೊಳ್ತಾ ಮೇಲೆ ಕೈಗಳನ್ನು ಜೋಡಿಸೋಣ. ಉಸಿರು ಬಿಡ್ತಾ ಪಕ್ಕಕ್ಕೆ. ಮತ್ತೊಂದು ಬಾರಿ ಉಸಿರು ತಗೊಳ್ತಾ ಕೈಗಳೆರಡನ್ನು ಮೇಲೆ ಜೋಡಿಸೋಣ. ಉಸಿರು ಬಿಡ್ತಾ ನೇರ. ರಿಲ್ಯಾಕ್ಸ್, ಚೇಂಜ್. ಸಮಸ್ಥಿತಿ. ಎರಡೂ ಕೈಗಳನ್ನ ಭುಜದ ಮೇಲೆ ಇಟ್ಕೊಳ್ಳೋಣ. ನೇರ. ಮತ್ತೊಂದು ಬಾರಿ ಎಡಗೈಯನ್ನು ಉಸಿರು ತಗೊಳ್ತಾ ಬಲ ಭುಜದ ಮೇಲೆ ಇಡೋಣ. ಸೊಂಟ ತಿರುಗಿಸಿ ಹಿಂದಕ್ಕೆ ನೋಡೋಣ. ಉಸಿರು ಬಿಡ್ತಾ ನೇರ. Relax, change. ಎರಡು ಸಮಸ್ಥಿತಿ. ಎರಡು ಕೈಗಳನ್ನ ದೇಹದ ಪಕ್ಕದಲ್ಲಿ ಎಳೆಬಿಟ್ಟಿರ್ರಿ. ಈಗ ಉಸಿರು ತಗೊಳ್ತಾ ಎರಡು ಕೈಗಳನ್ನ ತಲೆ ಮೇಲೆ ಲಾಕ್ ಹಾಕೋಣ. ಕಾಲಿನ ಹೆಬ್ಬೆರಳ ಮೇಲೆ ನಿಲ್ಬೇಕು. ಉಸಿರು ತಗೊಳ್ತಾ ಮೇಲೆ ಎತ್ತಬೇಕು ಕಾಲು. ಕಾಲಿನ ಹೆಬ್ಬೆರಳ ಮೇಲೆ ನಿಲ್ಬೇಕು. ಉಸಿರು ಬಿಡ್ತಾ ಕೆಳಗೆ. ಉಸಿರು ಬಿಡ್ತಾ ಕೆಳಗೆ. ಮತ್ತೊಂದು ಬಾರಿ ಉಸಿರು ತಗೊಳ್ತಾ ಮೇಲೆ. ಉಸಿರು ಬಿಡ್ತಾ ಕೆಳಗೆ. ರಿಲ್ಯಾಕ್ಸ್, ಚೇಂಜ್. ವೃಕ್ಷಾಸನ ಅಂತೇಳಿ ಕೈಗಳೆರಡು ಸಮಸ್ಥಿತಿಯಲ್ಲಿ ಎಡಗಾಲನ್ನು ಬಲ ತೊಡೆ ಮೇಲೆ ಇಟ್ಕೊಂಡು ಎರಡೂ ಕೈಗಳನ್ನ ತಲೆ ಮೇಲೆ ಲಾಕ್ ಹಾಕೋಣ.
ಉಸಿರು ಬಿಡ್ತಾ ಕೆಳಗೆ. ಈಗ ಬಲಗಾಲನ್ನು ಎಡ ತೊಡೆ ಮೇಲೆ ಇಟ್ಕೋಬೇಕು. ಎರಡೂ ಕೈಗಳನ್ನ ತಲೆ ಮೇಲೆ ಲಾಕ್ ಹಾಕ್ಬೇಕು. ಉಸಿರು ಬಿಡ್ತಾ ರಿಲ್ಯಾಕ್ಸ್, ಚೇಂಜ್. ಈಗ ಕುರ್ಚಿ ಆಸನ ಅಂತೇಳಿ
ಏಯ್, ಯಾಕೆ ಮಾತಾಡ್ತೀರಾ? ಹಾಂ,
ಹಿಂದಕ್ಕೆ
ಬೆಂಡಾಗ್ರಲ್ಲ, ಬೆಂಡಾಗ್ರ.
ಆಕಾಶ ನೋಡ್ಬೇಕು.
ಆರಾಮಕ್ಕ?
ಉಸಿರು ಬಿಡ್ತಾ ನೇರ. ಮತ್ತೊಂದ್ ಬಾರಿ ಉಸಿರು ತಗೊಳ್ತಾ ಹಿಂದಕ್ಕೆ, ಉಸಿರು ಬಿಡ್ತಾ ನೇರ. ಕೊನೆ ಬಾರಿ ಉಸಿರು ತಗೊಳ್ತಾ ಹಿಂದಕ್ಕೆ, ಉಸಿರು ಬಿಡ್ತಾ ನೇರ, ರಿಲ್ಯಾಕ್ಸ್. ಈಗ ತ್ರಿಕೋನಾಸನ. ಎರಡು ಕಾಲು ಅಗಲ ಮಾಡಿ, ಎಡಗೈ ಎಡ ಮೊಣಕಾಲ ಮೇಲೆ ಇರಲಿ. ಉಸಿರು ತಕೊಳ್ತಾ ಕೈ ಮೇಲೆ ಎತ್ತಿ ಈ ಎಡಗೈನ ಪಾದ ಮುಟ್ಟಬೇಕು, ಬಲಗೈನ ಉಸಿರು ಬಿಡ್ತಾ ನೇರ, ರಿಲ್ಯಾಕ್ಸ್, ಚೇಂಜ್. ಈಗ ಎಲ್ಲರೂ ಕುತ್ಕೊಳ್ಳೋಣ. ದಂಡಾಸನದಲ್ಲಿ ಕುತ್ಕೊಳ್ಳೋಣ. ಎರಡು ಕಾಲು ಉದ್ದಕ್ಕೆ ಚಾಚಬೇಕು. ಎರಡು ಕಾಲನ್ನ ಉದ್ದಕ್ಕೆ ಚಾಚಬೇಕು. ಎರಡು ಕೈಗಳು ಸೊಂಟದ ಪಕ್ಕಕ್ಕೆ ಬರಬೇಕು. ಎರಡು ಕಾಲುಗಳನ್ನ ಮುಂದೆ ಜೋಡಿಸಿರ್ಬೇಕು ಒಂದಕ್ಕೊಂದು. ಕಾಲ್ ಬೆರಳಿಗೆ ಮಾತ್ರ ವ್ಯಾಯಾಮ. ಬೆರಳನ್ನು ಹಿಂದಕ್ಕೆ ಮುಂದಕ್ಕೆ ಅಲಗಾಡಿಸ್ಬೇಕು. ಪಾದಗಳನ್ನು ಹಿಂದಕ್ಕೆ ಮುಂದಕ್ಕೆ, ಬೆರಳಲ್ಲಾಡ್ಸಂಗಿಲ್ಲ, ಬರೇ ಪಾದಗಳನ್ನಷ್ಟೇ. ಚೇಂಜ್. ಪಾದಗಳನ್ನು ಎಡಕ್ಕೆ ಬಲಕ್ಕೆ ನೆಲ ಮುಟ್ಟುವಂತೆ ಹೊರಡಿಸ್ಬೇಕು. ಚೇಂಜ್. ಪಾದಗಳನ್ನು ಸುತ್ತರಿಸೋಣ.
ಡೌನ್ ಬಿಡ್ಬೇಕು. ಉಸಿರು ತಗೋಬೇಕು, ಉಸಿರು ಬಿಡ್ಬೇಕು, ಉಸಿರು ತಗೋಬೇಕು, ಉಸಿರು ಬಿಡ್ಬೇಕು. 3 ಬಾರಿ ದೀರ್ಘವಾದ ಉಸಿರಾಟ. ಉಸಿರು ತಗೋಬೇಕು, ಉಸಿರು ಬಿಡ್ಬೇಕು, ಉಸಿರು ತಗೋಬೇಕು, ಉಸಿರು ಬಿಡ್ಬೇಕು. ರಿಲ್ಯಾಕ್ಸ್. ಚೇಂಜ್. ವಕ್ರಾಸನ ಅಂತೇಳಿ ಎಡಗಾಲು ಉದ್ದಕ್ಕೆ ಚಾಚಿ, ಬಲಗಾಲು ಮಡಚಿ, ಬಲಗೈ ಮೇಲೆ ಭಾರ, ಎಡಗೈ ಉಸಿರು ತಕೊಳ್ತಾ ಮೇಲೆತ್ತಿ, ಬಲಮಂಡಿಯನ್ನು ಒತ್ತುತ್ತಾ ಬಲಕ್ಕೆ ನೋಟ. ಉಸಿರು ಬಿಡ್ತಾ ನೇರ, ಎಡಗಾಲು ಅಪ್. ಉಸಿರು ಬಿಡ್ತಾ ನೇರ, ಬಲಗಾಲು ಅಪ್. ಉಸಿರು ಬಿಡ್ತಾ ನೇರ, ಎಡಗಾಲು ಅಪ್. ಉಸಿರು ಬಿಡ್ತಾ ನೇರ, ಬಲಗಾಲು ಅಪ್. ಉಸಿರು ಬಿಡ್ತಾ ನೇರ, ಎಡಗಾಲು ಅಪ್. ಉಸಿರು ಬಿಡ್ತಾ ನೇರ. ಚೇಂಜ್. ಈಗ ಉಸಿರು ತಗೊಂಡ ಎಡಕಾಲುಗಳನ್ನ ಒಟ್ಟಿಗೆ ಪುಸ್ತಕ ತಾಗಿಸ್ಬೇಕು. ಭುಜಂಗಾಸನ. ಎರಡೂ ಕೈಗಳು ಭುಜದ ಪಕ್ಕಕ್ಕೆ ಬರ್ಲಿ, ಗದ್ದ ನೆಲಕ್ಕಿರ್ಲಿ. ಉಸಿರು ತಗೊಳ್ತಾ ಕತ್ತು ಎದೆ ಮೇಲೆ ತನ, ಹೊಟ್ಟೆ ಮೇಲೆ ಬಾರ. ಆಕಾಶ ನೋಡೋಣ. ಉಸಿರು ಬಿಡ್ತಾ ಕೆಳಗೆ. ಉಸಿರು ಬಿಡ್ತಾ ಕೆಳಗೆ. ಅಪ್. ಉಸಿರು ಬಿಡ್ತಾ ಕೆಳಗೆ. ಎಡಗಾಲು ಅಪ್. ಉಸಿರು ಬಿಡ್ತಾ ಕೆಳಗೆ. ಚೇಂಜ್. ಈಗ ಉಸಿರು ತಗೊಳ್ತಾ ಎರಡು ಕಾಲುಗಳನ್ನು 30 ಡಿಗ್ರಿ ಮೇಲೆ ಎತ್ತಬೇಕು. ಉಸಿರು ಬಿಡ್ತಾ ಕೆಳಗಿಳಿಸ್ಬೇಕು.
ಕಾಲು ಸ್ಟ್ರೈಟ್ ಇರಲಿ, ಕಾಲು ಸ್ಟ್ರೈಟ್ ಇರಲಿ.
ಹೋಲ್ಡ್ ಮಾಡ್ಬೇಕು.
30 ಡಿಗ್ರಿ ಬರಲಿ. ಎತ್ತಬಾರ್ದು, ಪೂರ್ತಿ ಎತ್ತಬಾರ್ದು, ಪೂರ್ತಿ ಎತ್ತಬಾರ್ದು,
ಇದ್ರೆ ಹೊಟ್ಟೆ ಶರ್ಟ್
ಪೂರ್ತಿ ಎತ್ತಬಾರ್ದು.
ಉಸಿರು ಬಿಡ್ತಾ ಕೆಳಗೆ.
ಈ ಒಂದು ಪ್ರಾಣಾಯಾಮ ಮಾಡೋದ್ರಿಂದ ಎಲ್ಲ ರಕ್ತನಾಳಗಳು ಶುದ್ಧಿ ಆಗ್ತವೆ. ಎಲ್ಲ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಚೆನ್ನಾಗಾಗ್ತದೆ. ನರಗಳಲ್ಲಿ ಏನಾದರೂ ಗಂಟುಗಳಾಗಿದ್ರೆ ಅವು ಪ್ರತಿಶತ 40% ತೆರೆಯಲ್ಪಡ್ತವೆ ಅಂತ ಹೇಳ್ತಾರೆ, ಹೌದಾ? ಇದರಿಂದ ಬಹಳಷ್ಟು ನಿಮಗೆ ಲಾಭ ಇದೆ. ಈ ಒಂದು ಪ್ರಾಣಾಯಾಮ ಮಾಡೋದ್ರಿಂದ ಆರ್ಥರೈಟಿಸು ಮತ್ತು ಕ್ಯಾನ್ಸರು ಇನ್ನೂ ಏನೇನೋ ಆಗಿರೋರೆಲ್ಲ ಚೆನ್ನಾಗಿ ಕ್ಯೂರ್ ಆಗಿದ್ದಾರೆ. ಆದರೆ ದಿನಾಗಲೂ ಮಾಡಬೇಕು. ಪ್ರತಿದಿನ ಊಟ ಮಾಡೋದು ಎಷ್ಟು ಅವಶ್ಯಕತೆನೋ, ನೀರು ಕುಡಿಯೋದು ಎಷ್ಟು ಅವಶ್ಯಕತೆನೋ, ಹಂಗೆ ನೀವು ಸಣ್ಣ ಮಕ್ಕಳು 2 ನಿಮಿಷ ಆದ್ರೂ ಮಾಡಬೇಕು. ಇದನ್ನು ಮಾಡ್ತಕ್ಕಂಥ ವಿಧಾನ ಎಡ ಬಲ ಬಲ ಹೆಬ್ಬೆಟ್ಟಿಂದ ಬಲಬರಳನ್ನು ಮುಚ್ಚಬೇಕು, ಉಸಿರು ತಗೋಬೇಕು, ಶ್ವಾಸಕೋಶ ತುಂಬಿಸ್ಬೇಕು. 2 ಸೆಕೆಂಡ್ ಇಟ್ಟು ಎಳೆದಿಟ್ಟು.
ಅಂತವಳು ನಮ್ಮ ನಾಗರಾಜ್ ಸರ್ ಅವರ ಮಗಳು. ಹಾಗೆ ಹಿಮಜ, ಕುಸುಮ ಇವರು.
ಜೋರಾಗಿ ಚಪ್ಪಾಳೆ ಹಾಕಿ. Very good. ಗಂಡ ಬೇರುಂಡಾಸನವನ್ನ ಆ ಪ್ರಾಣಿಯ ರೀತಿಯಲ್ಲಿ ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಒಂದು ಉತ್ತಮವಾದಂತಹ ಪ್ರದರ್ಶನ. ಈ ಇಬ್ಬರು ಸೋದರಿಯರು ಎಂತಹ ಒಂದು ಯೋಗದ ಮಹತ್ವವನ್ನ ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲರೂ ಕೂಡ ಈ ಒಂದು ಸಾಧನೆಯನ್ನು ನೀವು ಮಾಡಬೇಕು. ಹಾಗಾದಾಗ ಮಾತ್ರ ನಮ್ಮ ದೇಹಕ್ಕೆ ಆರೋಗ್ಯದ ಜೊತೆಗೆ ಈ ನಾಡಿಗೆ, ಈ ಒಂದು ದೇಶಕ್ಕೆ ಉತ್ತಮವಾದಂತ ಹೆಸರನ್ನು ತಂದು ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಈ ಇಬ್ಬರು ಸೋದರಿಯರಿಗೆ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ಹಾಕೋದ್ರ ಮೂಲಕ ಪ್ರೋತ್ಸಾಹಿಸೋಣ. ನೀವೊಂದು ಮಾಡೋಣ.
ಚಕ್ರಾಸನ.
ಇವಳೀಗ ಚಕ್ರಾಸನ ಮಾಡ್ತಾ ಇದ್ದಾಳೆ. Very good. ಈಗ ಈ ವಿದ್ಯಾರ್ಥಿನಿ ಚಕ್ರಾಸನವನ್ನ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ. ಚಕ್ರಾಸನ ಇಡೀ ದೇಹವನ್ನ ಎರಡು ಭಾಗ ಮಾಡಿ ಬೆಂಡ್ ಮಾಡಿಬಿಟ್ಟು ನಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಈ ವಿದ್ಯಾರ್ಥಿಗಳ ಸಾಧನೆ ಮೆಚ್ಚತಕ್ಕಂಥದ್ದು. ಮತ್ತೊಮ್ಮೆ ಅವರಿಗೆ ಪ್ರೋತ್ಸಾಹಿಸೋಣ ಅಂತಂದು ಹೇಳ್ತಾ, ವೆರಿ ಗುಡ್. ಚಪ್ಪಾಳೆ ಹಾಕಿ ಪ್ರೋತ್ಸಾಹಿಸೋಣ. Relax. Very good. ಧನ್ಯವಾದಗಳು ಮೂವರು ವಿದ್ಯಾರ್ಥಿಗಳಿಗೆ.
ಕಾರ್ಯಕ್ರಮದಲ್ಲಿ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಆಗಿರ್ತಕ್ಕಂತಹ ಟಿ ಕೊತ್ಲಮ್ಮ ಮೇಡಮ್ ಅವರನ್ನು ಸಹ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ JCI golden ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಧರ್ ರಾಯ್ಕರ್ ಅವರನ್ನು ಸಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದರಂತೆ ಈ ಒಂದು ಈ ಒಂದು ಎಲ್ಲ ಕಾರ್ಯಕ್ರಮದ ಆಯೋಜನೆಯನ್ನು ಹೊಣೆ ಹೊತ್ತಿರ್ತಕ್ಕಂತಹ ಈ ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಾಗರಾಜ್ ಕೊಟ್ರಪ್ಪನವರನ್ನು ಸಹ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಈ ಒಂದು ಪಟ್ಟಣದ ಉದ್ಯಮಿಯಾಗಿರ್ತಕ್ಕಂಥ ಪಟ್ನಶೆಟ್ಟಿ ಪಂಪಣ್ಣ ಅವರನ್ನು ಸಹ ನಾನು ವಂದನೆಗಳನ್ನು ಸಲ್ಲಿಸ್ತಾ.